ಮೊದಲು ಶುಗರ್ ತುಂಬಾನೇ ಇತ್ತು. ಈಗ 5 ತಿಂಗಳಾಯ್ತು ನಾನು ಇಲ್ಲಿಗೆ ಬಂದು. ಈಗ ನನಗೆ ಶುಗರ್ ಕಡಿಮೆ ಆಗಿದೆ.
ಡಯಾಬಿಟೀಸ್ ಅಂದಾಗ ಮೇನ್ ಆಗಿ ಸಿಂಪ್ಟಮ್ಸ್ ಅಂದ್ರೆ ಅವರಿಗೆ ಪದೇ ಪದೇ ಯೂರಿನ್ ಹೋಗೋ ಸಮಸ್ಯೆ ಇರ್ಬೋದು.
ಇಲ್ಲಿಗೆ ಬಂದ್ಮೇಲೆ ಪರವಾಗಿಲ್ಲ, ಸ್ವಲ್ಪ ಎಲ್ಲ ಶುಗರ್ ಎಲ್ಲ ಕಡಿಮೆ ಆಗಿದೆ.
Type 2 diabetes ಇರೋರಿಗೆ ನಾವು 100% ಅಶ್ಯೂರ್ ಮಾಡ್ಬೋದು, ರಿವರ್ಸ್ ಮಾಡ್ಬೋದು.
ನಾನು ಒಂದು ತಿಂಗಳಿಂದ ಟ್ರೀಟ್ಮೆಂಟ್ ತಗೊಂತೀನಿ ಮೇಡಮ್. ಇವರು ಕೂಡ ಒಂದು ಟಿಪ್ಸ್ ಅನ್ನ ಯೂಸ್ ಮಾಡ್ಕೋಬೇಕು.
ಕೇವಲ 3 ತಿಂಗಳಲ್ಲೇ ಅವರು ಡಯಾಬಿಟೀಸ್ ಅನ್ನ ರಿವರ್ಸ್ ಮಾಡ್ಕೋಬಹುದು.
ನಾನೀಗ ಮೊನ್ನೆ ಒಂದು 7-8 ಜನರಿಗೆ ಈ ಅಡ್ರೆಸ್ ಕೊಟ್ಟಿದ್ದೀನಿ.
ಎಷ್ಟು ವರ್ಷ ಆಯ್ತು ಸರ್ Guduchi Ayurveda ಶುರು ಮಾಡಿ ಅಂತ?
2014ರಲ್ಲಿ ಶುರು ಮಾಡಿದ್ವಿ ನಾವು Guduchi Ayurveda. ನಾನು 20 ವರ್ಷದಲ್ಲಿ ಕಾಣದಿರೋ ರಿಸಲ್ಟ್ ನಾನು 15 ದಿವಸದಲ್ಲಿ ಕಂಡೆ ಅಂತ ಹೇಳ್ತಾರೆ.
ನಮಸ್ಕಾರ ವೀಕ್ಷಕರೇ, ನ್ಯಾಷನಲ್ ಟಿವಿ ಅರ್ಪಿಸುವ ವಿಶೇಷ ಹೆಲ್ತ್ ಎಪಿಸೋಡ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಇವತ್ತು ನಾನು ಬೆಂಗಳೂರಿನ ಬಾಣಸ್ವಾಡಿಯಲ್ಲಿರುವಂತಹ Guduchi Ayurvedಕ್ಕೆ ಬಂದಿದ್ದೀನಿ. ಲಕ್ಷಾಂತರ ಪೇಷಂಟ್ಸ್ ಇಲ್ಲಿ ಬಂದು ಅವ್ರಿಗಿರುವಂತಹ ಪ್ರಾಬ್ಲಮ್ ನ ರಿವರ್ಸ್ ಮಾಡ್ಕೊಂಡು ಹೋಗಿದ್ದಾರೆ. ಈ ಒಂದು ಸ್ಪೆಷಲ್ ಸೆಗ್ಮೆಂಟ್ ಅಲ್ಲಿ ನಾವು ಡಾಕ್ಟರ್ ಹತ್ರ ಮಾತಾಡೋಣ, ಫೌಂಡರ್ ಹತ್ರ ಮಾತಾಡೋಣ, ಹಾಗೆ ಸ್ಪೆಷಲ್ ಆಗಿ ಪೇಷಂಟ್ಸ್ ಹತ್ರ ಕೂಡ ಮಾತಾಡಿ ಅವ್ರಿಗೆ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ. ಓಕೆ, ಬನ್ನಿ ವೀಕ್ಷಕರೇ, ಇಲ್ಲೊಬ್ರು ಪೇಷಂಟ್ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ. ಮೇಡಮ್ ನಮಸ್ತೆ.
ನಮಸ್ತೆ ಅಮ್ಮ.
ಓಕೆ, ನಿಮ್ ಹೆಸರು?
ಪಾರಿಜಾತ.
ಓಕೆ, ಎಲ್ಲಿಂದ ಬಂದಿದ್ದೀರಾ ಮ್ಯಾಮ್?
ನಾನು ಶಿವರಾಮ್ ಕಾರಂತ್ ಲೇಔಟ್, ಬ್ಯಾಂಗ್ಳೂರಿಂದ ಬಂದಿದ್ದೀನಿ.
ಓಕೆ, ನಿಮ್ಗೆ ಏನೊಂದು ಪ್ರಾಬ್ಲಮ್ ಇತ್ತು, ಇಲ್ಲಿ ಬಂದಾದ್ಮೇಲೆ ಏನ್ ರಿವರ್ಸ್ ಆಗಿದೆ ಹೇಗೆ ಅಂತ ನಿಮ್ಮ ಎಕ್ಸ್ಪೀರಿಯನ್ಸ್ ಒಂಚೂರು ಶೇರ್ ಮಾಡಿ ಮ್ಯಾಮ್.
ಓಕೆ, ನನಗೆ ಮೊದಲು ಶುಗರ್ ತುಂಬಾನೇ ಇತ್ತು. 500ವರೆಗೂ ಹೋಗ್ಬಿಡ್ತಾ ಇತ್ತು ಶುಗರ್, 400 500 ಎಲ್ಲ ಹೋಗ್ತಾ ಇತ್ತು. ಈಗ ನಾನು ಇಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ ಫೆಬ್ರವರಿಯಲ್ಲಿ ಬಂದೆ. ಆಗ ಮೇಡಮು ನನಗೆ ಸ್ನೇಹ ಮೇಡಮ್ ಅವರು ನೋಡ್ತಾ ಇದ್ದಾರೆ. ಅವ್ರ ಹತ್ರ ಬಂದಾಗ 456 ಇತ್ತು. ಈಗ 5 ತಿಂಗಳಾಯ್ತು ನಾನು ಇಲ್ಲಿಗೆ ಬಂದು. ಈಗ ನನಗೆ ಶುಗರ್ ಕಡಿಮೆ ಆಗಿದೆ. ಈಗ 200 100 ಚಿಲ್ಲರೆ ಆ ಥರ ಬರ್ತಾ ಇದೆ. ಮತ್ತೆ ನನಗೆ ಇಲ್ಲಿ ಡಾಕ್ಟ್ರೆಲ್ಲ ತುಂಬಾ ಚೆನ್ನಾಗಿ ಅಡ್ವೈಸ್ ಮಾಡ್ತಾರೆ. ಅದರಲ್ಲೂ ಯಮುನಾ ಮೇಡಮ್ ಅಂತೂ ತುಂಬಾನೇ ಚೆನ್ನಾಗಿ ಅಡ್ವೈಸ್ ಮಾಡ್ತಾರೆ. ತುಂಬಾನೇ ಇಷ್ಟ ಆಯ್ತು. ಬಟ್ ಎಲ್ರೂ ಚೆನ್ನಾಗಿ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಅದಕ್ಕೆ ಶುಗರ್ ಖಂಡಿತ ನನಗೆ ರಿವರ್ಸ್ ಆಗೋದು ಅನ್ನೋ ಒಪಿನಿಯನ್ ಇಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ಇನ್ನೊಂದು ತಿಂಗಳಿದೆ, ನೋಡ್ತೀನಿ. ಅದೇನ ಶುಗರ್ ಏನಾದ್ರೂ ರಿವರ್ಸ್ ಆಯ್ತು ಅಂದ್ರೆ ಮತ್ತೊಂದ್ಸಲಿ ನಿಮ್ಮ ಹತ್ರ ಬಂದು ನಾನು ಹೇಳ್ತೀನಿ.
ಖಂಡಿತ ಮ್ಯಾಮ್, ನೀವು ಹೇಳ್ತಿರೋದ್ರಲ್ಲೇ ಗೊತ್ತಾಗ್ತಿದೆ ನಿಮ್ಗೆ ಎಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ, ಎಷ್ಟು ಎಫೆಕ್ಟಿವ್ ಆಗಿದೆ ನಿಮ್ಗೆ ಇದು ಡಯಾಬಿಟಿಸ್ ರಿವರ್ಸ್ ಪ್ರೋಗ್ರಾಮ್ ಅನ್ನೋದು. Okay ma'am, thank you so much.
ಇನ್ನು ವೀಕ್ಷಕರೇ, Guduchi Ayurveda ದ ಚೀಫ್ ಡಾಕ್ಟರ್ ಆಗಿರುವಂತಹ ಡಾಕ್ಟರ್ ಯಮುನಾ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. Doctor, welcome to the show.
ನಮಸ್ತೆ.
ಓಕೆ ಡಾಕ್ಟರ್, ಮೊದಲನೇದಾಗಿ ಇವತ್ತಿನ ಕಾಲಮಾನದಲ್ಲಿ ಡಯಾಬಿಟಿಸ್ ಅನ್ನೋದು ತುಂಬಾ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ತುಂಬಾ ಜನ ಯಂಗ್ಸ್ಟರ್ಸ್ ಬರ್ತಾ ಇದೆ, ಮಕ್ಳಿಗೆ ಬರ್ತಿದೆ, ಪ್ರೆಗ್ನೆನ್ಸಿಗೆ ಬರ್ತಿದೆ, ವೃದ್ಧರಿಗೂ ಕೂಡ ಬರ್ತಿದೆ. ಯಾಕಾಗಿ ಬರ್ತಿದೆ ಅಂತ, ಹಾಗೆ ಡಯಾಬಿಟಿಸ್ ಅಂದ್ರೆ ಫಸ್ಟ್ ಆಫ್ ಆಲ್ ಏನು ಅಂತ?
ಜನರಲಿ ಡಯಾಬಿಟಿಸ್ ಅಂದ ಕೂಡಲೇ ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಸಕ್ಕರೆ ಕಾಯಿಲೆ ಅಂತ ಆಗ್ಬಿಟ್ಟಿದೆ.
ಹೌದು.
ಬಟ್ ಇದು ಯಾಕೆ ಬರುತ್ತೆ ಅಂತ ನಾವು ನೋಡಿದಾಗ ಮೊದಲನೇದಾಗಿ ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿ ತುಂಬಾ ಕೌಂಟ್ ಆಗುತ್ತೆ.
ಹೌದು.
ನಮ್ಮ ಲೈಫ್ ಸ್ಟೈಲ್ ಅಂದ್ರೆ ಈಗ ಅದ್ರಲ್ಲಿ ಫುಡ್ ಬರ್ಬೋದು, ಫುಡ್ ಹ್ಯಾಬಿಟ್ಸ್, ಮತ್ತೆ ಇವಾಗ ನಾವೆಲ್ಲ ಇನ್ಸ್ಟಂಟ್ ಫುಡ್ಗಳು ಮೊರೆ ಹೋಗಿರೋ ಅಂತದ್ದು, ತುಂಬಾ ಆಯಿಲಿ ಫುಡ್, ಮತ್ತೆ ಜಂಕ್ ಫುಡ್ಗಳು ಜಾಸ್ತಿ ಆಗಿರುವಂತದ್ದು, ಮತ್ತೆ ಇನ್ನೊಂದಂದ್ರೆ physical activity.
ಹೌದು.
There is no physical activity. ನಾವು ಎಷ್ಟು ಆಹಾರ ಸೇವನೆ ಮಾಡ್ತಿದೀವಿ ಅಷ್ಟು ಎನರ್ಜಿ ಕಟ್ ಡೌನ್ ಕೂಡ ಆಗ್ತಾ ಇಲ್ಲ. ಅದರ ಜೊತೆಗೆ ಸ್ಟ್ರೆಸ್.
ಹೌದು.
ಇವಾಗ ಹೇಗಾಗಿದೆ ಅಂದ್ರೆ, ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ಹತ್ರ ಯಾವ ಪೇಷಂಟ್ ಬಂದ್ರು ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಇವಾಗ ಅಷ್ಟು ಒತ್ತಡದ ಬದುಕು ಆಗಿರೋದ್ರಿಂದ ಡಯಾಬಿಟೀಸ್ಗೆ ಈ ಮೂರೇ ಕಾರಣ.
ಹ್ಮ್
ತುಂಬಾ ಜನ ನಮ್ಮ ಹತ್ರ ಬರೋರು ಕೇಳ್ತಾರೆ, ಪೇಷಂಟ್ಸ್ಗಳು ಜನರಲಿ ನಮ್ಮ ಅಪ್ಪ ಅಮ್ಮಗಿಲ್ಲ, ನಮ್ಮ ತಾತ ಅಜ್ಜಿಗೆ ಯಾರಿಗೂ ಇಲ್ಲ, ನಮ್ಮ ಫ್ಯಾಮಿಲಿ ನಾನೇ ಫಸ್ಟ್, ಇವಾಗ ನನಗೆ ಡಯಾಬಿಟೀಸ್ ಇದೆ ಅಂತೇಳಿ.
ಹ್ಮ್ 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 ಹ್ಮ್
ಅದೇ ಎಲ್ಲೋ ಒಂದು ಕಡೆ ನೋಡಿದಾಗ ಜೆನೆಟಿಕಲಿ ಕೂಡ ಡಯಾಬಿಟಿಸ್ ಇಂಪ್ಯಾಕ್ಟ್ ಆಗುತ್ತೆ.
ಹ್ಮ್
ಬಟ್ ಮೇನ್ಲಿ ಹೇಳ್ಬೇಕಂದ್ರೆ ನಮ್ಮ ಜೀವನ ಶೈಲಿ ತುಂಬಾ ವ್ಯತ್ಯಾಸ ಆಗಿರೋದ್ರಿಂದನೇ ಡಯಾಬಿಟೀಸ್ ಇತ್ತೀಚೆಗೆ ನಾವು ತುಂಬಾ ಅರ್ಲಿ ಏಜಸ್ ಅಲ್ಲೇ ನೋಡ್ತಾ ಇದೀವಿ.
ಹ್ಮ್. Okay ma'am, first of all ಈಗ ಡಯಾಬಿಟಿಸ್ ಒಬ್ಬ ಮನುಷ್ಯನ ದೇಹಕ್ಕೆ ಬಂತು ಅಂದಾಗ ಬಾಡಿ ಏನಾಗುತ್ತೆ, ಯಾಕಾಗಿ ಅವ್ರು ತುಂಬಾ ಸುಸ್ತು ಅಂತ ಹೇಳ್ತಾರೆ, ಯಾಕಾಗಿ ಅವ್ರಿಗೆ ತುಂಬಾ ಸರಿ ಯೂರಿನ್ ಹೋಗ್ಬೇಕು ಅಂತ ಅನ್ಸುತ್ತೆ, ಏನೆಲ್ಲ ಇರುತ್ತೆ, ಯಾಕೆ ಅಂತ?
ಜನರಲಿ ಡಯಾಬಿಟೀಸ್ ಅಂದಾಗ ಮೇನ್ ಆಗಿ ಸಿಂಪ್ಟಮ್ಸ್ ಅಂದ್ರೆ ಅವರಿಗೆ ಪದೇ ಪದೇ ಯೂರಿನ್ ಹೋಗೋ ಆ ತರ ಸಮಸ್ಯೆ ಇರ್ಬೋದು, ಇಲ್ಲ ತುಂಬಾ ಜನ ವೆಯ್ಟ್ ಲಾಸ್ ಆಗ್ತಾ ಇರ್ತಾರೆ, ಮತ್ತೆ ಸ್ವಲ್ಪ ದೂರ ನಡೆದ್ರು ಸುಸ್ತಾಗುವಂಥದ್ದು, ಏನ್ ಕೆಲ್ಸ ಮಾಡ್ಲಿಕ್ಕೂ ಆ ಒಂದು ಉತ್ಸಾಹ ಅನ್ನೋದಿರಲ್ಲ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಮತ್ತೆ ಕೆಲವೊಬ್ರಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾ ಬಾಯಾರಿಕೆ ಆಗುವಂಥದ್ದು, ಪದೇ ಪದೇ ಹಸುವಾಗುವಂಥದ್ದು, ಈ ತರ ಯಾವುದಾದರೂ ಸಿಂಪ್ಟಮ್ಸ್ ಇದ್ರೆ ನೀವು ದಯವಿಟ್ಟು ಇಮಿಡಿಯೇಟ್ ಆಗಿ ಒಂದು ರಕ್ತ ಪರೀಕ್ಷೆ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೇನೆ.
ಹೌದು. ಹ್ಮ್ ಹ್ಮ್
ಅದರ ಜೊತೆಗೆ ಡಯಾಬಿಟೀಸ್ ಅಂದ ಕೂಡ್ಲೆ ಈಗ ಟೈಪ್ 1 ಡಯಾಬಿಟೀಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಅಲ್ಲಿ ಏನಾಗುತ್ತೆ ಅಂದ್ರೆ ಇದು ಮಕ್ಕಳಲ್ಲಿ ಬರುವಂತ ಸಾಮಾನ್ಯವಾಗಿ ಡಯಾಬಿಟೀಸು.
ಹ್ಮ್.
ಇದ್ರಲ್ಲಿ ಕಂಪ್ಲೀಟ್ ಆಗಿ ಪ್ಯಾಂಕ್ರಿಯಾಸ್ ಅಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗ್ತಿರಲ್ಲ.
ಓಕೆ.
ಅವಾಗ ಏನಾಗುತ್ತೆ ಅಂದ್ರೆ ನಾವು ಎಕ್ಸ್ಟರ್ನಲಿ ಇನ್ಸುಲಿನ್ ಕೊಡ್ಬೇಕಾಗತ್ತೆ.
ಹ್ಮ್
ಇದು ಟೈಪ್ 1 ಡಯಾಬಿಟೀಸ್ ಅಂತ ಹೇಳ್ತೇವೆ. ಈ ಟೈಪ್ 1 ಡಯಾಬಿಟೀಸ್ ನ ರಿವರ್ಸ್ ಮಾಡ್ಲಿಕ್ಕೆ ತುಂಬಾ ಕಷ್ಟ.
ಹ್ಮ್.
ಇನ್ನು ಟೈಪ್ 2 ಡಯಾಬಿಟೀಸ್, ನಾ ಮುಂಚೆ ಹೇಳ್ದಾಗೆ ಒತ್ತಡದ ಬದುಕು ಮತ್ತೆ ಜೀವನ ಶೈಲಿಯ ವ್ಯತ್ಯಾಸದಿಂದ ಬರ್ತಾ ಇರುವಂತ ಟೈಪ್ 2 ಡಯಾಬಿಟೀಸು.
ಓಕೆ. ಹ್ಮ್ ಹ್ಮ್
ಈ ಟೈಪ್ 2 ಡಯಾಬಿಟೀಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ಇನ್ಸುಲಿನ್ ಏನ್ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ ಅದು ಸರಿಯಾಗಿ ಬಾಡಿನಲ್ಲಿ ಉಪಯೋಗ ಆಗ್ತಾ ಇರಲ್ಲ.
ಹ್ಮ್
ಅಂದ್ರೆ ಆ ಸೆಲ್ಸ್ಗಳು ಅದು ರಿಸೆಪ್ಟಿವಿಟಿನ ಕಳ್ಕೊಂಡಿರುತ್ತೆ.
ಹ್ಮ್. ಓಕೆ.
ಅದನ್ನ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ.
ಹ್ಮ್
ಇನ್ನ ಕೆಲವೊಬ್ರಲ್ಲಿ ಅಲ್ಲಿ ಇನ್ಸುಲಿನ್ ಕ್ವಾಲಿಟಿ ವ್ಯತ್ಯಾಸ ಆಗಿರ್ಬೋದು, ಇಲ್ಲ insulin production over the period of medication, ಬೇರೆ ಬೇರೆ ಇದಕ್ಕೆ ಮೆಡಿಸಿನ್ಸ್ ತಗೋತಾ ಇರ್ತಾರೆ, ಸಪ್ಲಿಮೆಂಟ್ಸ್ ತಗೋತಾ ಇರ್ತಾರೆ, ಈ ತರದ್ರಿಂದ ಕೂಡ ಅಲ್ಲಿ ವ್ಯತ್ಯಾಸ ಆಗಿ ಕಡಿಮೆ ಆಗಿ ಟೈಪ್ 2 ಡಯಾಬಿಟಿಸ್ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಟೈಪ್ 2 ಡಯಾಬಿಟಿಸ್ ಇರೋರಿಗೆ ನಾವು 100% ಅಶ್ಯೂರ್ ಮಾಡ್ಬೋದು, ರಿವರ್ಸ್ ಮಾಡ್ಬೋದು ಅಂತ.
ಹ್ಮ್ ಓಕೆ, ಸೊ ನೀವ್ ಹೇಳಿದ್ರಿ ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ಸ್ಟ್ರೆಸ್ ಆಗ್ಬೋದು, ತುಂಬಾ ಕಾರಣ ಆಗುತ್ತೆ ಡಯಾಬಿಟಿಸ್ಗೆ ಅಂತ. ಸೊ ಲೈಫ್ ಸ್ಟೈಲ್ ಆಗ್ಲಿ, ಫುಡ್ ಹ್ಯಾಬಿಟ್ಸ್ ಮೇನು ಹೇಗಿದ್ರೆ ಒಳ್ಳೇದು ಅಂತ ಹೇಳ್ತೀರಾ?
ಜನರಲಿ ಇವಾಗ ಹೇಳ್ಬೇಕಂದ್ರೆ ಬ್ಯಾಕ್ ಟು ರೂಟ್ಸ್ ಅಂತ ಹೇಳೋ ತರ ಆಗ್ಬಿಟ್ಟಿದೆ.
ಹೌದು. ಹ್ಮ್
ಅಂದ್ರೆ ಇವಾಗ ಏನಾಗಿದೆ ಅಂದ್ರೆ ನಾವು ತುಂಬಾ ಎಲ್ಲಾ ಫುಡ್ ಅಲ್ಲೂ ಆಯಿಲ್ ಅನ್ನ ತುಂಬಾ ಉಪಯೋಗಿಸ್ತೇವೆ. ಆದಷ್ಟು ಆಯಿಲ್ ನ ಅಂಶನ ಸ್ವಲ್ಪ ನಿಮ್ಮ ಫುಡ್ ಅಲ್ಲಿ ದಿನನಿತ್ಯದ ಬಳಕೆಯಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೇದು.
ಹ್ಮ್
ಆದಷ್ಟು ಡಯಾಬಿಟಿಸ್ ಇದ್ದವರಿಗೆ ಭೂಮಿ ಒಳಗಡೆ ಬೆಳೆಯುವಂತ ತರಕಾರಿಗಳು, ಫಾರ್ ಎಕ್ಸಾಂಪಲ್ ಆಲೂಗೆಡ್ಡೆ, ಕ್ಯಾರೆಟ್, ಈ ತರದ ಅತಿಯಾದ ಬಳಕೆ ಮಾಡಬೇಡಿ ಅಂತ ಹೇಳ್ತೀವಿ.
ಹ್ಮ್ ಹಾ. ಹ್ಮ್ ಹ್ಮ್
ಇನ್ನ ನಾನ್ ವೆಜ್ ಈಟರ್ಸ್ ಇದ್ರೆ ದಿನ ದಿನ ನಾನ್ ವೆಜ್ ಬೇಡ, 15 days once based on your appetite.
ಹ್ಮ್ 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 ಹ್ಮ್
ಅಂದ್ರೆ ನಾವೀಗ ಹೇಗಾಗಿದೆ ಅಂದ್ರೆ ಹಸಿವು ಇದೆಯೋ ಇಲ್ವೋ ಗೊತ್ತಿಲ್ಲ, 3 ಟೈಮ್ಸ್ ಊಟ ಮಾಡ್ಬೇಕು ಇಲ್ಲ 4 ಟೈಮ್ಸ್ ಊಟ ಮಾಡ್ಬೇಕಂತ ಲೋಡ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ಎಲ್ಲ ಒಂದು ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಇನ್ನ ಫರ್ಮೆಂಟೆಡ್ ಫುಡ್, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮಲ್ಲಿ ಬಂದಾಗ ಫರ್ಮೆಂಟೆಡ್ ಫುಡ್ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಇಡ್ಲಿ, ದೋಸೆ, ಈ ತರದ್ದು ದಿನನಿತ್ಯ ಬಳಕೆಯಲ್ಲಿ ಏನಾಗಿದೆ ಅಂದ್ರೆ ದಿನ 3 ಹೊತ್ತು ಇಡ್ಲಿ ದೋಸೆನೂ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಆಯುರ್ವೇದ ಪ್ರಕಾರ ಗುರು ಆಹಾರ ಅಂತ ಹೇಳ್ತೀವಿ.
ಹ್ಮ್
ಇದು ಗುರು ಆಹಾರ ಇರೋದ್ರಿಂದ ಹೆವಿ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ. ಅಲ್ಲಿ ಸರಿಯಾಗಿ ಅಲ್ಲಿ ಮೆಟಬಲೈಸ್ ಆಗದಲ್ಲೇ ಇದ್ದಾಗ ಅಲ್ಲಿ ಅವರ ಶುಗರ್ ಮಟ್ಟ ಅಂದ್ರೆ ಸಕ್ಕರೆ ಅಂಶದ ಮಟ್ಟ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಡಯಾಬಿಟಿಸ್ ಇದ್ದೇ ಆದಷ್ಟು ಈ ಫರ್ಮೆಂಟೆಡ್ ಫುಡ್ ಮತ್ತೆ ಇತ್ತೀಚಿನ ದಿನಗಳಲ್ಲಿ ಡೈರಿ ಪ್ರಾಡಕ್ಟ್ಸ್.
ಹ್ಮ್ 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 ಹ್ಮ್
ಇವಾಗ ನಾವ್ ಎಲ್ಲಿ ನಾಟಿ ಹಸು ಇದೆ ಹೇಳಿ, ಎಲ್ರು ಇವಾಗ HF ಇಲ್ಲ ಜೆರ್ಸಿ ಬ್ರೀಡ್ ಹಾಲೇ ಕುಡಿತಾ ಇರೋದ್ರಿಂದ ಅದು ಕೂಡ ಎಲ್ಲೋ ಒಂದು ಕಡೆ ನಮಗೆ ಬೇಗ ಡಯಾಬಿಟಿಸ್ ಬರೋದ್ರಲ್ಲಿ ತೊಂದರೆ ಆಗ್ತಿದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆದಷ್ಟು ಈ ತರ ಫುಡ್ಗಳನ್ನ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದು.
ಓಕೆ ಮ್ಯಾಮ್, ಈಗ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ರಿ ಡಯಾಬಿಟಿಸ್ ಬಗ್ಗೆ. ಸೊ ನಿಮ್ಮಲ್ಲಿ ಸ್ಪೆಷಲ್ ಆಗಿ ಡಯಾಬಿಟಿಸ್ಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್, ಡಯಾಬಿಟಿಸ್ ನ ರಿವರ್ಸ್ ಮಾಡೋದಕ್ಕೆ ಏನೆಲ್ಲ ಪ್ರೋಗ್ರಾಮ್ಸ್ ಇದೆ ನಿಮ್ಮಲ್ಲಿ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ.
ಜನರಲಿ ನಮ್ಮಲ್ಲಿ ಈಗ ಹೇಳ್ದಾಗೆ ಟೈಪ್ 2 ಡಯಾಬಿಟಿಸಿಗೆ ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮ್ ಅಂತ ಹೇಳಿ ಮಾಡ್ತೀವಿ.
ಹ್ಮ್ ಹ್ಮ್
ಅದ್ರಲ್ಲಿ ಮೊದಲನೇದಾಗಿ ಪ್ರೀ ಡಯಾಬಿಟಿಕ್, ಈಗ ಇತ್ತೀಚೆಗಷ್ಟೇ ನಂಗೆ ಡಯಾಬಿಟಿಸ್ ಬಂದಿದೆ, 2-3 ತಿಂಗಳಾಗಿದೆ, ಇಲ್ಲ 5-6 ತಿಂಗಳಷ್ಟೇ ಆಗಿದೆ, ಬಟ್ ನಾನು ಯಾವುದೋ ಮಾತ್ರೆಗಳನ್ನೇನೂ ತಗೊಂಡಿಲ್ಲ ಅಂದಾಗ ಕೇವಲ 3 ತಿಂಗಳಲ್ಲೇ ಅವರು ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಕೋಬಹುದು.
ಹ್ಮ್ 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 ಓಕೆ.
ಇನ್ನ ಕೆಲವೊಂದ್ ಸೆಟ್ ಆಫ್ ಪೀಪಲ್ ಇರ್ತಾರೆ, ಆಲ್ರೆಡಿ ತುಂಬಾ ವರ್ಷದಿಂದ ಇರುತ್ತೆ, 6-7 ವರ್ಷದಿಂದ ಇರ್ತಾರೆ, 1 ಅಥವಾ 2 ಮೆಡಿಸಿನ್ಸ್ ತಗೋತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು HbA1c ಅಂತ ಹೇಳ್ತೀವಿ.
ಹ್ಮ್
HbA1c ಒಂದು 7ರಿಂದ 8 ಈ ತರ ಇರುತ್ತೆ.
ಹ್ಮ್
ಆ ತರದವ್ರಿಗೆ ಡಯಾಬಿಟಿಸ್ ಪ್ರೋಗ್ರಾಮ್ ಅಂತ ಮಾಡಿದಾಗ ಅವರಿಗೆ ಮಿನಿಮಮ್ 6 ಮಂತ್ಸ್ ಆದ್ರೂ ಬೇಕಾಗತ್ತೆ.
ಹ್ಮ್ ಓಕೆ.
ಓಕೆ, ಇನ್ನ ತುಂಬಾ ಜನ ಇನ್ಸುಲಿನ್ ಅಲ್ಲಿ ಇರ್ತಾರೆ, ತುಂಬಾ 20 ವರ್ಷ 25 ವರ್ಷದಿಂದ ಸಫರ್ ಆಗ್ತಿರ್ತಾರೆ, ಅವ್ರಿಗೂ ಕೂಡ ರಿವರ್ಸ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಬಟ್ ಅವರಿಗೆ ಸ್ವಲ್ಪ ಟೈಮ್ ಲಿಮಿಟ್ ಜಾಸ್ತಿ ಆಗುತ್ತೆ.
ಹ್ಮ್
ಮೇ ಬಿ ಅವರಿಗೆ 9ರಿಂದ ಒಂದ್ ವರ್ಷ ಆಗ್ಬೋದು, 9ರಿಂದ 12 ತಿಂಗಳಂತೂ ಆಗುತ್ತೆ.
10 ತಿಂಗಳು. Okay.
ಮ್ಯಾಕ್ಸಿಮಮ್ ಅಂದ್ರೂ 10-11 ತಿಂಗಳಲ್ಲೇ ಅವರಿಗೆ ರಿವರ್ಸ್ ಮಾಡ್ಬೋದು.
Okay ma'am, usually type 2 diabetes ಅನ್ನೋದು ಯಾವ ಏಜ್ ಅವ್ರಿಗೆ ಬರುತ್ತೆ ಅಂತ?
ಇತ್ತೀಚೆಗೆ ನೋಡಿದಾಗ ಮುಂಚೆ ಎಲ್ಲ ಏನಾಗ್ತಿತ್ತು ಅಂದ್ರೆ ಒಂದು 40ರ ಆಸುಪಾಸಲ್ಲಿ ನಾವು ಟೈಪ್ 2 ಡಯಾಬಿಟಿಸ್ ನೋಡ್ತಿದ್ವಿ.
ಹ್ಮ್
ಈಗ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಲ್ಮೋಸ್ಟ್ 25+ ಟು 35 ಅಲ್ಲಿ ತುಂಬಾ ಜಾಸ್ತಿ ನೋಡ್ತಾ ಇದೀವಿ ಟೈಪ್ 2 ಡಯಾಬಿಟಿಸ್.
ಹ್ಮ್ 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 ಓಕೆ.
ಅದಕ್ಕೆ ಎಲ್ಲ ಒಂದ್ ಕಡೆ ಹೇಳ್ತೀವಿ, ಮೇ ಬಿ ನಮ್ಮ ಲೈಫ್ ಸ್ಟೈಲು, ಒತ್ತಡದ ಜೀವನ ತುಂಬಾ ಕಾರಣ ಆಗ್ತಿದೆ.
ಜೀವನ. ಹ್ಮ್ ಹ್ಮ್ ಹ್ಮ್
ಅದು ಎಲ್ಲೋ ಒಂದ್ ಕಡೆ ಚೇಂಜ್ ಆದ್ರೆ ಅರ್ಲಿ ಏಜಸ್ ಅಲ್ಲಿ, ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಆ ಏಜು ಹೆಂಗಿರುತ್ತೆ ಅಂದ್ರೆ ಜನಗಳಲ್ಲಿ ಲೈಫಲ್ಲಿ ಸೆಟ್ಲ್ ಆಗ್ಬೇಕನ್ನೋ ಒಂದು ಇದಿರುತ್ತೆ.
ಹೌದು. ಹ್ಮ್
ಏನೋ ಒಂದ್ ತಿನ್ನು, ಫಾಸ್ಟ್ ಆಗಿ ರೆಡಿ ಆಗು, ಕೆಲ್ಸಕ್ಕೆ ಹೋಗು, ಈ ತರ ಆಗಿರುತ್ತೆ.
ಹ್ಮ್
ಇಲ್ಲ ಒಂದ್ ಕಡೆ ಅಲ್ಲಿ ಹೆಲ್ತ್ ಅನ್ನ ನೆಗ್ಲೆಕ್ಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ನಾವು ಅರ್ನ್ ಮಾಡಿದನ್ನ we have to pay after 10 years double 10 times ಅಂತ ಆಗುತ್ತೆ.
ಹ್ಮ್
ಅದಕ್ಕೆ ಎಲ್ಲೋ ಒಂದ್ ಕಡೆ ಆ ಒಂದು ಏಜ್ ಗ್ರೂಪ್ ಅವರು ಸ್ವಲ್ಪ ಹೆಲ್ತ್ಗೆ ಒಂದು ಇಂಪಾರ್ಟೆನ್ಸ್ ಕೊಟ್ರೆ it's better.
ಹ್ಮ್ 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 Okay, ನೀವು ಹೇಳ್ದಂಗೆ 25ರಿಂದ 30 ವರ್ಷದವ್ರಿಗೆ ಜಾಸ್ತಿ ಟೈಪ್ 2 ಡಯಾಬಿಟಿಸ್ ಬರ್ತಿದೆ ಇತ್ತೀಚಿನ ದಿನಗಳಲ್ಲಿ.
ಇತ್ತೀಚಿನ ದಿನಗಳಲ್ಲಿ ತುಂಬಾ ನೋಡ್ತಾ ಇದ್ದೀವಿ.
ಸೊ ಯೂಶಲಿ ಏನಾಗುತ್ತೆ ಅಂದ್ರೆ 25 to 30 years ಆ ಏಜ್ ಗ್ರೂಪ್ ಅವ್ರಿಗೆ ಡಯಾಬಿಟಿಸ್ ಬಂದ್ಬಿಟ್ರೆ ತುಂಬಾ ಬೇಜಾರಾಗ್ಬಿಡ್ತಾರೆ.
ಹೌದು.
ಇಷ್ಟು ಬೇಗ ನಮ್ಗೆ ಶುಗರ್ ಅಥವಾ ಡಯಾಬಿಟಿಸ್ ಬಂದ್ಬಿಡ್ತಾ ಅಥವಾ ಒಂಥರ ಡಿಪ್ರೆಷನ್ ಹೋಗೋ ಚಾನ್ಸಸ್ ಕೂಡ ಇರುತ್ತೆ.
ಹೌದು ಹೌದು,
ಸೊ ಅಂತವ್ರಿಗೆ ಯಾವ ರೀತಿ ಧೈರ್ಯ ತುಂಬ್ತೀರಾ ಅಂತ?
ಅದೇ ಹೇಳ್ತಾ ಇದೀನಲ್ಲ, ಭಯ ಬೇಡ, ಭಯ ಬೇಡ ಅಂತ ಹೇಳ್ತಿದೀವಿ ಅಂತ ಹೇಳಿ ಕೇರ್ ಮಾಡ್ಕೊಳ್ಳೋದನ್ನು ನೆಗ್ಲೆಕ್ಟ್ ಮಾಡ್ಬೇಡಿ.
ಹ್ಮ್ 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 ಹೌದು.
ಆದಷ್ಟು ಟೈಪ್ 2 ಡಯಾಬಿಟಿಸ್ ಇತ್ತೀಚೆಗಷ್ಟೇ ಬಂದಿದೆ, 2-3 ವರ್ಷದಿಂದ ಇದೆ, ನನ್ನ ಏಜ್ 30 ಇದೆ ಅಥವಾ 35 ಇದೆ, ಭಯ ಬೇಡ, ಬಟ್ ನೆಗ್ಲೆಕ್ಟು ಮಾಡ್ಬೇಡಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಒಂದ್ ಕಡೆ ನಮ್ಮ ಆಯುರ್ವೇದದಲ್ಲಿ ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಬೋದು.
ಓಕೆ ಮ್ಯಾಮ್, ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ ಡಯಾಬಿಟಿಸ್ ಬಗ್ಗೆ. Thank you so much.
Thank you.
ಬನ್ನಿ ವೀಕ್ಷಕರೇ, ಇನ್ನೊಬ್ರು ಪೇಷಂಟ್ ಇದ್ದಾರೆ, ಅವ್ರ ಹತ್ರ ಕೂಡ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ, ನಾರಾಯಣ.
ಸರ್ ನಿಮ್ ಹೆಸರು? ಓಕೆ, ಎಲ್ಲಿಂದ ಬಂದಿದ್ದೀರಾ?
ನಾವು ಶ್ರೀರಂಗಪಟ್ಟಣ.
ಓಕೆ, ಏನಪ್ಪಾ ಅಂದ್ರೆ ಏನ್ ಪ್ರಾಬ್ಲಮ್ ಇತ್ತು ನಿಮ್ಗೆ ಅಂತ?
ನಮಗೆ ಡಯಾಬಿಟಿಸ್
ಓಕೆ, ಎಷ್ಟು ವರ್ಷದಿಂದ ಇತ್ತು ಸರ್ ಡಯಾಬಿಟಿಸ್ ನಿಮ್ಗೆ?
ಸುಮಾರು 20 ಇಯರ್ಸ್ ಇದೆ.
ಓಕೆ, ಸೊ ಇಲ್ಲಿ ಬಂದು ಎಷ್ಟು ದಿನ ಆಯ್ತು?
ನಮಗೆ 2 ತಿಂಗಳಾಗಿದೆ.
ಓಕೆ, ಸೊ ಇಲ್ಲಿ ಬಂದಾದ್ಮೇಲೆ ನಿಮ್ಗೆ ಹೇಗೆ ನಿಮ್ ಬಾಡಿ ಹೆಂಗ್ ಸಪೋರ್ಟ್ ಮಾಡ್ತಿದೆ, ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ತಿದೆ ನಿಮ್ಗೆ ಇಲ್ಲಿ ಅಂತ?
ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ, ಸ್ವಲ್ಪ ಎಲ್ಲ ಶುಗರ್ ಎಲ್ಲ ಕಡಿಮೆ ಆಗಿದೆ, ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ ಶುಗರ್ ಎಲ್ಲ. ಇಲ್ಲಿಗೆ ಬಂದು
ಮುಂಚೆ ಎಷ್ಟಿತ್ತು, ಇವಾಗ ಎಷ್ಟಿದೆ?
ಮೊದಲು 400 ಮೇಲೆ ಹೊಟ್ಟೋಗೋದು, ಈಗ 250 250 270 ಇದೆ.
ಓಕೆ, ಸೊ ಅದಕ್ಕಾಗಿ ನಿಮ್ ಆಹಾರ ಪದ್ಧತಿ ಅಥವಾ ಲೈಫ್ ಸ್ಟೈಲ್ ಅಥವಾ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಯಾವ ರೀತಿ ಚೇಂಜ್ ಮಾಡ್ಕೊಂಡಿದ್ದೀರಾ ಇಲ್ಲಿ ಬಂದಾದ್ಮೇಲೆ?
ಹೌದು, ಚೇಂಜ್ ಮಾಡಿದೀವಿ. ಇವ್ರು ಹೇಳಿದ್ದಾರೆ ಈ ರೀತಿನೇ ತಗೋಬೇಕು ಅಂದ್ಬಿಟ್ಟು. ಅವ್ರು ಹೇಳಿದ ಪ್ರಕಾರ ನಾವು ಡಯಟು ಮತ್ತೆ ವಾಕಿಂಗು ಅವೆಲ್ಲ ಮಾಡ್ಕೊಬರ್ತಾ ಇದ್ದೀವಿ. ಹಂಗಾಗಿ ಸ್ವಲ್ಪ ಕಡಿಮೆ ಆಗಿದೆ. ಬರೀ ಈಗ 2 ಮಂತ್ಸ್ ಆಗಿದೆ. 2 ಮಂತ್ಸಿಂದ ನಾವು ಇವ್ರ ಟ್ಯಾಬ್ಲೆಟ್ಸ್ಗಳನ್ನ ಜೊತೆಗೆ ನಮ್ಮ ಟ್ಯಾಬ್ಲೆಟ್ಸ್ಗಳನ್ನೂ ತಗೋತಾ ಇರೋದ್ರಿಂದ ಮೊದಲಿಗಿಂತ ಕಡಿಮೆ ಆಗಿದೆ.
ಓಕೆ ಸರ್, ನಿಮ್ಗೆ ಖುಷಿ ಇದೆಯಾ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಳ್ತಾ ಇರೋದು?
ಹೌದು ಹೌದು ಹೌದು.
Okay, thank you so much sir, ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ. ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್ ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ರಾಮಮೂರ್ತಿ ನಗರ ಅಂತ ಮೇಡಮ್.
ಓಕೆ ಸರ್, ಏನ್ ಪ್ರಾಬ್ಲಮ್ ಇತ್ತು ನಿಮ್ಗೆ?
ಮೇಡಮ್, ನಮಗೆ ಶುಗರ್ ಇತ್ತು ಒಂದು 4 ಇಯರ್ಸ್ ಇಂದ.
ಓಕೆ.
ನಾವು ಇದು ಅಲೋಪತಿ ತಗೊಳ್ತಾ ಇದ್ವಿ. ಅದು ನಮ್ಗೆ ಇಷ್ಟ ಆಗಿಲ್ಲ ಅಲೋಪತಿ. ನೋಡೋಣ ಇಲ್ಲಿ ನಾವು ಇದೇ ತರ ಮೀಡಿಯಾದಲ್ಲಿ ಇದೆಲ್ಲ ಸ್ವಲ್ಪ ಆಮೇಲೆ ನಮ್ಮವ್ರು ಯಾರೋ ಒಬ್ರು ಹೇಳಿದ್ರು, ಈ ತರ Guduchi Ayurveda ದಲ್ಲಿ ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಆಗ್ತಾ ಇದೆ, ನೋಡೋಣ ಅಂತೇಳಿ. ನಮಗೆ ತುಂಬಾ ಆಸೆ ಇತ್ತು ಮೊದ್ಲು.
ಓಕೆ.
ಯಾಕಂದ್ರೆ ನಮ್ಗೆ ಈ ಎಕ್ಸ್ಪೆಷಲಿ ಬಂದ್ಬಿಟ್ಟು ಈ ಇದ್ರ ತಗೊಳಕ್ ನಮ್ಗೆ ಇಷ್ಟ ಇರ್ಲಿಲ್ಲ. ಆಮೇಲೆ ಆ ಟ್ಯಾಬ್ಲೆಟ್ ಎಲ್ಲ ತುಂಬಾ ದಿನದ ಯಾವ್ದ್ರಿಂದ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ನಮ್ಗೆ ತುಂಬಾ ಜನದಿಂದ ಈ Guduchi Ayurveda ಗೊತ್ತಾಯ್ತು. ನಾನು ಒಂದ್ ತಿಂಗಳಿಂದ ಟ್ರೀಟ್ಮೆಂಟ್ ತಗೊಂತೀನಿ ಮೇಡಮ್. ಎವ್ರಿ 15 ಡೇಸ್ ತುಂಬಾ ಇದು ನಮ್ಗೆ ಗೊತ್ತಾಗ್ತಾ ಇದೆ, ಎಫೆಕ್ಟ್ ಇದೆ.
ಎಫೆಕ್ಟಿವ್ ಆಗಿದೆ.
ಬಟ್ ಒಂದು ಏನಂದ್ರೆ ಇಲ್ಲಿ ಬಂದಾಗ ಆರೋಗ್ಯಕ್ಕೆ ಅಂದ್ರೆ ಇವರು ಕೂಡ ಒಂದು ಟಿಪ್ಸ್ ಅನ್ನ ಯೂಸ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದರ್ವೈಸ್ ಇಲ್ಲ, ನಾವು ಏನಂದ್ರೆ ತುಂಬಾ ಬಾಯಿ ಕಟ್ಟಬೇಕು ಸ್ವಲ್ಪ, ಆಹಾರದಲ್ಲಿ ತುಂಬಾ ಕಟ್ನಿಟ್ಟಾಗಿರ್ಬೇಕು.
ಹಾ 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 ಓಕೆ ಓಕೆ
ಹಂಗಿದ್ರೆ ಇದು ತುಂಬಾ ವರ್ಕ್ ಆಗ್ತದೆ. ಮತ್ತೆ ಮೊದ್ಲೇ ಬೋರ್ಡ್ ಹಾಕಿದವರು ಆರೋಗ್ಯ ಕಾಳಜಿ ಇದ್ದವರಿಗೆ ಮಾತ್ರ ಅಂತೇಳಿ, ಅದು 100%.
ಹಾ ಓಕೆ. ಮುಂಚೆ ನಿಮ್ ಲೈಫ್ ಸ್ಟೈಲ್ ಆಗ್ಲಿ ಫುಡ್ ಹ್ಯಾಬಿಟ್ಸ್ ಆಗ್ಲಿ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇದೆ, ಇಲ್ಲಿ ಬಂದ್ಮೇಲೆ ಯಾವ ರೀತಿ ಬದಲಾಗಿದೆ ಅಂತ?
ಮೇಡಮ್, ನಾನು ತುಂಬಾ ಫುಡ್ ಅಲ್ಲೆಲ್ಲ ತುಂಬಾ ಕಂಟ್ರೋಲ್ಲೇ ಇದ್ದೆ. ಬಟ್ ಆದ್ರೂ ಕೂಡ ನಂದೊಂದೊಂದ್ಸರಿ ಹೈ ಹೋಗೋದು. ಬಟ್ ಇಲ್ಲಿ ಹೌದು ಹೌದು, ಈ ಇಲ್ಲಿಗೆ ಬಂದ್ಮೇಲೆ ದಿವಸ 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 ತುಂಬಾ ತುಂಬಾ ಇದಿದೆ.
ಟೆನ್ಷನ್ ಎಲ್ಲ ಇರುತ್ತೆ. ಓಕೆ
ಹೌದು, ನಾವು ಇನ್ನೂ ಒಂದ್ 2 ತಿಂಗಳಿದ್ದು ಬೇರೆಯವರೇ ರೆಫರ್ ಮಾಡ್ತೀವಿ ಮೇಡಮ್.
ಓಕೆ. ಎಷ್ಟು ಖುಷಿ ಆಗಿದೆ ಇಲ್ಲಿ ಬಂದು ನಿಮ್ಗೆ ಟ್ರೀಟ್ಮೆಂಟ್ ತಗೊಳ್ತಾ ಇರೋದು?
ಇಲ್ಲ ಇಲ್ಲ, ತುಂಬಾ ಖುಷಿ ಆಗ್ತಿದೆ ಮೇಡಮ್. ಆಲ್ಮೋಸ್ಟ್ ಟ್ಯಾಬ್ಲೆಟ್ಸ್ ಎಲ್ಲ 2 ಸಲ ನಮ್ಗೆ ಕಡಿಮೆ ಮಾಡಿದ್ದಾರೆ, ಇವತ್ತು ಕಡಿಮೆ ಮಾಡಿದ್ದಾರೆ.
ಓಕೆ.
ಸ್ಯಾಟಿಸ್ಫೈಡ್
ಮುಂಚೆ ಎಷ್ಟಿತ್ತು ಡಯಾಬಿಟಿಸ್, ಇವಾಗ ಎಷ್ಟಿದೆ?
ಮೇಡಮ್. ನಂದು 250 280 ತಾನೇ ಇತ್ತು ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ.
Okay, before food?
280 ಅಲ್ಲ ಅಲ್ಲ ಇಲ್ಲ ಇಲ್ಲ, before fit 180 190 ಇತ್ತು.
Okay,
ಇವಾಗೆಲ್ಲ 80 100 ಆ ಲೆವೆಲ್ ಅಲ್ಲಿ ಇದೆ ಮೇಡಮ್.
almost normal ಬಂದ್ಬಿಟ್ಟಿದೆ.
ಆಲ್ಮೋಸ್ಟ್ ನಾರ್ಮಲ್ ಇದೆ.
Okay sir, thank you so much ನಿಮ್ಮ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ.
Welcome welcome.
Thank you. ನಿಮ್ಮ ಹೆಸರು?
ಗಯ ಗಣಪತಿ ಅಂತ, ಕೊಡಗು ಡಿಸ್ಟಿಕ್ ಪೊನ್ನಂಪೇಟೆ ಬೆಕ್ಕೆಸುಳ್ಳೂರು ಅಂತ ಗ್ರಾಮದಿಂದ ಬಂದಿದ್ದೀನಿ.
ಓಕೆ, ಎಲ್ಲಿಂದ ಬಂದಿದ್ದೀರಾ? ಓಕೆ ಸರ್, ಓಕೆ, ಏನ್ ಪ್ರಾಬ್ಲಮ್ ಇತ್ತು ನಿಮ್ಗೆ ಈ ಗುಡುಚಿ ಆಯುರ್ವೇದಿಕ್ ಬರಕ್ಕೆ?
ಪ್ಲಾಂಟ್ ನಮಗೆ ಬರೋಕ್ಕೆ ಅಂದರೆ ನಮಗೆ ಮುಂಚೆನೇ ಒಂದು 10 ವರ್ಷದಿಂದ ಒಂದು ಶುಗರ್ ಪೇಷಂಟ್ ನಾನು.
ಹ್ಮ್ ಹ್ಮ್
ಇಂಗ್ಲೀಷ್ ಮೆಡಿಸಿನ್ ತೆಗ್ತಾ ಇದ್ದೀನಿ.
ಹ್ಮ್
ಒಂದು 10 ವರ್ಷದಿಂದ ಒಂದು 250, 280, 300 ರೇಂಜ್ ಕಡಿಮೆ ಆಗ್ತಾ ಇತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಒಂದು ಆ್ಯಡಲ್ಲಿ ಯಾರೋ ಇನ್ಫಾರ್ಮ್ ಇತ್ತು, ಈ ಥರ Guduchi Ayurvedic ಇದೆ, ಒಳ್ಳೆ ಟ್ರೀಟ್ಮೆಂಟ್ ಇದೆ, ಬೇಗ ರಿಸಲ್ಟ್ ಸಿಗ್ತದೆ ಅಂತ.
ಹ್ಮ್ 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 ಹ್ಮ್
ಹಂಗೆ ಆಗ್ಬಿಟ್ಟು ನಾವು ನಮ್ಮ ಹೆಂಡತಿ ನಮ್ಮ ಮಗಳು ಸೇರಿ ಒಂದು 1.5 ಮಂತ್ ಬ್ಯಾಕ್ ಬಂದ್ವಿ.
ಹ್ಮ್ ಓಕೆ.
ಬಂದು ನೋಡುವಾಗ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು. ಈಗ ನಾನು 1.5 ತಿಂಗಳು, ಈಗ ಮೂರನೇ ಅಟೆಂಪ್ಟ್ ಇಲ್ಲಿ. ಈಗ ನನಗೆ ನಾರ್ಮಲ್ ಅಂದರೆ 80. ಫಸ್ಟ್ ಟೈಮ್ ಇಲ್ಲಿ ಮೆಡಿಸಿನ್ ತೆಗೆದು ಒಂದು 10-15 ದಿವಸ ಒಳಗೆ ನನಗೆ ರಿಸಲ್ಟ್ ಬಂತು.
ಓಕೆ.
ಆ ರಿಸಲ್ಟಲ್ಲಿ ಅಂದರೆ ಫುಲ್ ನಾರ್ಮಲು. ನನಗೆ ಆಶ್ಚರ್ಯ ಆಯಿತು ಅಂತ ಪುನಃ ನಾನು ಹೋಗಿ ಟೆಸ್ಟ್ ಮಾಡಿಸಿದೆ, ಅಲ್ಲಿ ಏನೋ ಮಿಸ್ಟೇಕ್ ಆಗಿರ್ಬೋದಾ ಅಂತ. ನೋಡುವಾಗ ಇಲ್ಲ.
ನಿಮ್ಮೂರಲ್ಲೇ ಟೆಸ್ಟ್ ಮಾಡಿಸಿದ್ರೆ?
ನಮ್ಮೂರಲ್ಲಿ ಟೆಸ್ಟ್ ಮಾಡಿದೆ, ನೋಡುವಾಗ ಅದೇ ಥರ ನಾರ್ಮಲ್ ಇತ್ತು. ಅಲ್ಲಿಂದ ಪುನಃ ನನಗೆ ನಂಬಿಕೆ ಇಲ್ಲ, ಯಾಕೆಂದ್ರೆ ಅದೆಂಗೆ 10 ವರ್ಷದಿಂದ ಇಲ್ಲದ ಒಂದು ಒಂದೇ ಸಲ ಆಯುರ್ವೇದಿಕ್, ಎಷ್ಟೋ ಆಯುರ್ವೇದಿಕ್ ಇದೆ, ಬೆರಳೆಣಿಕೆ ಅಂತಲ್ಲ, ಎಷ್ಟೋ ಇದೆ ಆಯುರ್ವೇದಿಕ್.
ನಾರ್ಮಲ್ ರಿಸಲ್ಟ್.
ಅದೇ ಸ್ಪೆಷಲ್ ಇವ್ರದ್ದೆಲ್ಲ ಏನಿದೆ ಅಂತ ಹೇಳ್ಬಿಟ್ಟು 4 ಸಲ ಇಮಿಡಿಯೇಟ್ ಇಮಿಡಿಯೇಟ್ ಟೆಸ್ಟ್ ಮಾಡಿ ನೋಡುವಾಗ ಒಂದೇ ಥರ ನಾರ್ಮಲ್ ಬಂತು. ಅಂದ್ರೆ ಇವರು 15 ಡೇಸ್ ಒನ್ಸ್ ಬರಬೇಕು ಅಂತ ಹೇಳಿದ್ರು. ಅಂದ್ರೆ 15 ಡೇಸ್ಗೆ ಪುನಃ 20 ಡೇಸ್ ಆಯಿತು ಬರುವಾಗ. 20 ಡೇಸಲ್ಲಿ ಬಂದೆ. ಬಂದ್ಬಿಟ್ಟು ಪುನಃ ಒಂದು ಟ್ಯಾಬ್ಲೆಟ್ ತಗೊಂಡು ಹೋದು ಅವರು ಫುಲ್ಲು ಅವರ ಪ್ರಕಾರ ಏನಂದ್ರೆ ತುಂಬಾ ಕಂಟ್ರೋಲ್ ಇರಬೇಕು ಅಂತ.
ಓಕೆ.
ಆದ್ರೆ ಅದರಲ್ಲಿ ನಾವು 80% ಕಂಟ್ರೋಲ್ ಆಗೋದು, 100% ಆಗೋದೇ ಇಲ್ಲ.
ಹಾ ಹಾ
ಅದು ನಾವು ತಲೆಯಾಡ್ಸ್ಕೊಂಡೇ ಹೋಗೋದಷ್ಟೇ, ಆಗೋದಿಲ್ಲ.
ಹಾ ಓಕೆ.
80% ಕಂಟ್ರೋಲ್ ಇದ್ದೀವಿ.
ಹ್ಮ್
ಆ ಕಂಟ್ರೋಲ್ ಪ್ರಕಾರ ಪುನಃ ನಾರ್ಮಲ್ ಇದೆ. ಈಗ ನಾನು ಥರ್ಡ್ ಅಟೆಂಪ್ಟಿಗೆ ಬಂದಿದ್ದೀನಿ, ಪುನಃ ಬರಲೇಬೇಕಿತ್ತು, ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಊರಲ್ಲಿ ನಾನು ಹಾಸ್ಪಿಟ್ಲ್ ಆ ಕಡೆ ಈ ಕಡೆ ಹೋಗುವಾಗ ಸುಮ್ಮನೆ ಕ್ಯಾಶುವಲ್ ಆಗಿ ಕೇಳ್ತೀನಿ, ನೀವು ಶುಗರಾ ಶುಗರ್ ಆಯ್ತಾ?
ಹ್ಮ್ ಹ್ಮ್ ಹಾ
ಹಾಸ್ಪಿಟ್ಲಿಗೆ ನಾವು ಟೆಸ್ಟಿಗೆ ಹೋಗುವಾಗ ಕೇಳ್ತೀನಿ ನಾನು.
ಹಾ ಹಾ ಹಾ
ನಾನೀಗ ಮೊನ್ನೆ ಒಂದು 7-8 ಜನರಿಗೆ ನೀವು ಅಡ್ರೆಸ್ ಕೊಟ್ಟಿದ್ದೀನಿ ಮೊನ್ನೆ.
ಹ್ಮ್ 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 ಹ್ಮ್
ಹಂಗೆ ಒಂದು 10-20 ಜನರಿಗೆ ಅಡ್ರೆಸ್ ಕೊಟ್ಟಿದ್ದೀನಿ. ಈಗ ಇದೆ, ನನಗೆ ರಿಸಲ್ಟ್ ಬಂದಿದೆ, ನಿಮಗೆ ಅಂತ ನಾನು ಹೇಳಕ್ಕಾಗಲ್ಲ.
ಹೌದು.
ಹೋಗಿ ಅಟೆಂಪ್ಟ್ ಮಾಡಿ, ಒಳ್ಳೆ ರಿಸಲ್ಟ್ ಇದೆ, Guduchi Ayurvedic ಒಳ್ಳೆ ರಿಸಲ್ಟ್ ಇದೆ ಏನು ಅಂತ ಹೇಳಿದ್ದೀನಿ.
ಹ್ಮ್ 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 ಓಕೆ.
ಅವರವರಿಗೆ ಬಿಟ್ಟಿದ್ದು, ನನಗೆ ಒಳ್ಳೆ ರಿಸಲ್ಟ್ ಇದೆ. ಈಗ ಮುಂಚೆ ನನಗೆ ಕಾಲು ನೋವು ಸಖತ್ತಿತ್ತು, ಈಗ ಇದೆ ಸ್ವಲ್ಪ, ಆದರೆ ಒಂದು ಸ್ವಲ್ಪ ಪರ್ಸೆಂಟೇಜ್ ಇದೆ.
ಹ್ಮ್ ಹ್ಮ್
ಅದಕ್ಕೆ ಈಗ ಗಾಯ ಒಂದೇ ಸಲ ನಾಳೆನೇ ಮೆಡಿಸಿನ್ ತಗೊಂಡು ನಾಳೆನೇ ಕ್ಯೂರ್ ಆಗೋದಿಲ್ಲ, ಅದಕ್ಕೆ ಒಂದು ವಾರ ಟೈಮ್ ಬೇಕು.
ಓಕೆ. ಹ್ಮ್ ಹ್ಮ್ ಹೌದು.
ಹಂಗೆ ಇದು ಒಂದು ಸ್ವಲ್ಪ ಟೈಮ್ ತಗೊಳ್ತದೆ ಅಂತ ನನ್ನ ಅನಿಸಿಕೆ.
ಹ್ಮ್ ಹೌದು. ಬನ್ನಿ, ಇನ್ನೊಬ್ರು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ಕೂಡ ಮಾತಾಡೋಣ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, ನಾವು ಮೈಸೂರಿಂದ ಬಂದಿದ್ದೀವಿ.
ಓಕೆ, ಯಾಕಾಗಿ ಬಂದಿದ್ದೀರಾ Guduchi Ayurvedakಕೆ ಅಂತ?
ನಮ್ಮ ತಂದೆಯವರಿಗೆ ಸುಮಾರು 20 ವರ್ಷಗಳಿಂದ ಈ ಡಯಾಬಿಟಿಕ್ ಇಂದ ತುಂಬಾ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೋಸ್ಕರ ಅದನ್ನ ನಿವಾರಿಸೋಕ್ಕೋಸ್ಕರ ಬಂದಿದ್ದೀವಿ.
ಹೌದಾ? ಎಷ್ಟು ದಿನದಿಂದ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ನಿಮ್ ತಂದೆ?
ಆಲ್ಮೋಸ್ಟ್ 2 ಮಂತ್ಸ್ ಆಯ್ತು.
ಓಕೆ.
ಹೌದು.
ಸೊ ಮುಂಚೆ ಹೇಗಿತ್ತು ನಿಮ್ ತಂದೆಯವರ ಏನು ಆರೋಗ್ಯದ ಸ್ಥಿತಿ, ಮತ್ತೆ ಇಲ್ಲಿ ಗುಡುಚಿಗೆ ಬಂದ ಮೇಲೆ ಯಾವ ರೀತಿ ಚೇಂಜ್ ಆಗಿದೆ, ಎಷ್ಟು ಎಫೆಕ್ಟಿವ್ ಆಗಿದೆ ಅಂತ?
ಮುಂಚೆ ತುಂಬಾ ತುಂಬಾ ಜಾಸ್ತಿ ಇರ್ತಿತ್ತು, ಮೋರ್ ದೆನ್ 400 400 ಆ ಥರ ಇರ್ತಿತ್ತು. ಆಮೇಲೆ ನಮಗೆ ಈ ಗುಡುಚಿ ಬಗ್ಗೆ ಗೊತ್ತಾಯ್ತು. ಸೊ ಲಾಸ್ಟ್ 2 ಮಂತ್ಸ್ ಇಂದ 200 ಒಳಗಡೆ ಬಂದಿದೆ ಇವಾಗ.
Okay.
ತುಂಬಾ ಖುಷಿ ಆಗುತ್ತೆ ನಮ್ಗಾಗ್ಲಿ, ನಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಕೂಡ, ಎಂಟೈರ್ ಫ್ಯಾಮಿಲಿ ಖುಷಿ ಆಗುತ್ತೆ.
Okay sir, thank you so much ನಿಮ್ಮೊಂದು ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡಿದ್ದಕ್ಕಾಗಿ.
Guduchi ಆಯುರ್ವೇದದ ಫೌಂಡರ್ ಆಗಿರುವಂತಹ ಪ್ರಶಾಂತ್ ವಸ್ತ್ರತ್ ಅವರು ಇವತ್ತು ನಮ್ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಕೂಡ ಮಾತಾಡೋಣ. Sir, welcome to the show. Sir, Guduchi ಆಯುರ್ವೇದದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನ ತಿಳ್ಕೊಳ್ಳೋಣ ಅಂತ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಸೊ ವೈ Guduchi Ayurveda, ಯಾಕಾಗಿ ಈ ಒಂದು ಆಯುರ್ವೇದ ಹಾಸ್ಪಿಟಲ್ ನ ಶುರು ಮಾಡಿದ್ದು ಅಂತ?
Guduchi Ayurveda ಶುರು ಮಾಡಿದಾಗ ಒಂದು ಮೂಲ ಧ್ಯೇಯ ಏನಂತಂದ್ರೆ saying no to life long medication. ತುಂಬಾ ಜನ ಇವಾಗ ಡಯಾಬಿಟಿಸ್ ಬಂತು, BP ಬಂತು, ಥೈರಾಯ್ಡ್ ಬಂತು ಅಂದ್ರೆ ಒಂದ್ಸಲ ಮಾತ್ರೆ ಶುರು ಮಾಡಿದ್ರೆ 20 ವರ್ಷ, 30 ವರ್ಷ, 40 ವರ್ಷ ಜೀವನ ಪೂರ್ತಿ ಮೆಡಿಸಿನ್ ತಗೊಂಡು ಲೈಫ್ ಟೈಮ್ ಮೆಡಿಸಿನ್ ತಗೊಂಡಾಗ ಲೈಫ್ ಟೈಮ್ ಕಾಂಪ್ಲಿಕೇಶನ್ ಕೂಡ ಆಗ್ತಿರುತ್ತೆ.
ಲೈಫ್ ಟೈಮ್ ತಗೊಂತಾರೆ.
ಸೊ ನಾವು Guduchi Ayurveda ಶುರು ಮಾಡಿದಾಗ ಏನಂತ ನಮ್ ಧ್ಯೇಯ ಅಂತಂದ್ರೆ saying no to life long medication. ಆರೋಗ್ಯದ ಸಮಸ್ಯೆ ಯಾವುದೇ ಆಗಿರ್ಲಿ, ಲೈಫ್ ಲಾಂಗ್ ಮೆಡಿಕೇಶನ್ ತಗೊಳ್ಳೋ ಅವಶ್ಯಕತೆ ಇರಬಾರ್ದು ಅಂತ ಹೇಳ್ಬಿಟ್ಟು. ನಾವು ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟ್ ಎಲ್ಲಾ ಡಿಸೀಸ್ಗಳಿಗೆ ಸುಮಾರು ವೆರೈಟಿ ಆಫ್ ಡಿಸೀಸ್ ಬರೋದು. ಕೆಲವೊಬ್ರು ನ್ಯೂರಲಾಜಿಕಲ್ ಡಿಸಾರ್ಡರ್ ಇರೋದು, ಕೆಲವೊಬ್ರು BP ಅಂತ ಬರೋದು, ಕೆಲವೊಬ್ರು ಥೈರಾಯ್ಡ್ ಅಂತ ಬರೋದು. ಅವರೆಲ್ಲರಿಗೂ ನಾವು 6 to 9 months ಅಲ್ಲಿ ಅವರ ಕಂಪ್ಲೀಟ್ ಕಂಡೀಷನ್ಸ್ ರಿವರ್ಸ್ ಮಾಡ್ಬಿಟ್ಟು ಯಾವುದೇ ಮಾತ್ರೆಗಳಿಲ್ಲದೆ ಅವರು ಹೆಲ್ದಿ ಆಗಿರೋ ತರ ಮಾಡ್ತಿದ್ವಿ. ಏನ್ ಅಬ್ಸರ್ವ್ ಮಾಡಿದ ಜರ್ನಿಲ್ ಅಂತಂದ್ರೆ, ತುಂಬಾ ಜನ ಪರ್ಟಿಕ್ಯುಲರ್ಲಿ ಈ ಡಯಾಬಿಟಿಸ್ ಅಂತ ಬಂದಾಗ ತುಂಬಾ ಸ್ಟ್ರೆಸ್ ಇತ್ತು ಲೈಫ್ ಅಲ್ಲಿ. ತುಂಬಾ ಜನ ಡಿಪ್ರೆಷನ್ ಹೋಗ್ತಿದ್ರು, ತುಂಬಾ ಕಾಂಪ್ಲಿಕೇಶನ್ಗಳಾಗ್ತಿದ್ವು. ಯಾರಿಗೂ ಕಾರ್ಡಿಯಾಕ್ ಅರೆಸ್ಟ್ ಆಗೋದು, ಕೆಲವು ಬರ್ತಾರೆ ಕಾಲಿಗೆ ಎರಡೆರಡು ಕಡೆನೂ ಕವರ್ ಹಾಕೊಂಡ್ಬಿಟ್ಟು, ಅಂದ್ರೆ ಬೆರಳಲ್ಲಿ ಆಂಪ್ಯೂಟ್ ಮಾಡ್ಕೊಂಡು ಎರಡು ಕಾಲಿಂದ. ಸೊ ಸಫರಿಂಗ್ ಏನಿದೆ ಡಯಾಬಿಟಿಸ್ ಅಲ್ಲಿ ಅತಿಯಾಗಿ ಕಾಣ್ತಿತ್ತು. ಹಿಂಗಾಗಿ ಲಾಸ್ಟ್ 2 ಇಯರ್ಸ್ ನಾವೇನ್ ಮಾಡಿದ್ವಿ ಅಂತಂದ್ರೆ, ಕೇವಲ ಡಯಾಬಿಟಿಸ್ ಬಗ್ಗೆ ಫೋಕಸ್ ಮಾಡೋಣ, ಯಾಕಂದ್ರೆ ತುಂಬಾ ಸಫರಿಂಗ್ ಇದೆ ಅಂತ ಹೇಳ್ಬಿಟ್ಟು ಮುಂದಿನ 3 ವರ್ಷಗಳಲ್ಲಿ ಸುಮಾರು 30 ಲಕ್ಷ ಜನರ ಡಯಾಬಿಟಿಸ್ ನ ರಿವರ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಜರ್ನಿನ ಅಥವಾ next short 3 months 3 years ಏನು ಪ್ಲಾನ್ ಇದೆಲ್ಲ, ಆ 3 ಇಯರ್ ಪ್ಲಾನ್ ಅಂತಂದ್ರೆ 30 ಲಕ್ಷ ಡಯಾಬಿಟಿಸ್ ರೋಗಿಗಳಿಗೆ ಹೆಲ್ಪ್ ಮಾಡಬೇಕು, ತಮ್ಮ ಡಯಾಬಿಟಿಸ್ ಅನ್ನ ಕಂಪ್ಲೀಟ್ ಆಗಿ ರಿವರ್ಸ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು. ಈ ಧ್ಯೇಯದಲ್ಲಿ ನಾವು ಎರಡು ಕೆಲಸನ ಮಾಡ್ತಿದೀವಿ. ಒಂದು, ಅಕ್ರಾಸ್ ಇಂಡಿಯಾ ಬ್ರಾಂಚಸ್ ಗಳು ಓಪನ್ ಆಗ್ತಿವೆ. So as we speak, last week ನಾವು ಹೈದರಾಬಾದ್ ಅಲ್ಲಿ ಜುಬಿಲಿ ಹಿಲ್ಸ್ ಅಲ್ಲಿ ನಾವು ಬ್ರಾಂಚಸ್ ಓಪನ್ ಮಾಡಿದ್ವಿ. ನೆಕ್ಸ್ಟ್ 2 ವೀಕ್ಸ್ ಒಳಗಡೆ ಜುಲೈ ಎಂಡ್ ಅಲ್ಲಿ ಕಲ್ಕತ್ತಾ ಮತ್ತೆ ಚೆನ್ನೈಯಲ್ಲಿ ಕೂಡ ಓಪನ್ ಆಗ್ತಿದೆ. ಪ್ರತಿಯೊಂದು ಕ್ಲಿನಿಕ್ ಅಲ್ಲೂ ಸುಮಾರು 15 ಜನ ಡಾಕ್ಟರ್ಸ್ ಇರ್ತಾರೆ. So this is large format clinics. ಮತ್ತೆ ಉಡುಪಿಯಲ್ಲಿ ಇವಾಗ ನಾವು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 3 ಮಂತ್ಸ್ ಆಯ್ತು. ಆಮೇಲೆ ಬೆಂಗಳೂರು ಕಮ್ಮನಹಳ್ಳಿ ಇದೆ. ಅದಕ್ಕೆ ಬಿಟ್ಟು ಆನ್ಲೈನ್ ಅಲ್ಲಿ ಕೂಡ ಒಂದು ಡೆಡಿಕೇಟೆಡ್ ಆನ್ಲೈನ್ ಕನ್ಸಲ್ಟೇಷನ್ ಆಫೀಸ್ ಕೂಡ ಇದೆ. ಪಾನ್ ಇಂಡಿಯಾ ಯಾರೆಲ್ಲ ಡಯಾಬಿಟಿಸ್ ಸಫರ್ ಮಾಡ್ತಿದ್ದಾರೆ, ಎಲ್ಲಿ ಬ್ರಾಂಚಸ್ ಇಲ್ಲ ಅವರಿಗೆ ನಾವಿಲ್ಲಿ ಆನ್ಲೈನ್ ಇಂದ ಕೂಡ ಕನ್ಸಲ್ಟೇಷನ್ ಮಾಡ್ತೀವಿ ಈಗ. ಸೊ ಟೋಟಲಿ ಸದ್ಯಕ್ಕೆ 6 ಬ್ರಾಂಚಸ್ ಇದೆ ಅಕ್ರಾಸ್ ಇಂಡಿಯಾ, ಆಲ್ರೆಡಿ ಹೇಳ್ದಂಗೆ. ಮತ್ತೆ ಇದಕ್ ಬಿಟ್ಟು ನಾವೇನ್ ಮಾಡ್ತೀವಿ ಅಂತಂದ್ರೆ, ಲಾಸ್ಟ್ 2.5 ಮಂತ್ಸ್ ಕೆಳಗಡೆ ನಾವು ಒಂದು ಫೌಂಡೇಶನ್ ಕೂಡ ಶುರು ಮಾಡಿದ್ವಿ, ನಿರ್ಮೇಹ ಆಯುರ್ವೇದ ಡಯಾಬಿಟಿಸ್ ಫೌಂಡೇಶನ್ ಅಂತ ಹೇಳ್ಬಿಟ್ಟು. ಯಾರು ಅಫೋರ್ಡ್ ಮಾಡಕ್ಕಾಗತ್ತೆ ಅವ್ರು ನಮ್ಮ ಹತ್ರ ಬರ್ತಾರೆ, ಯಾರು ಅಫೋರ್ಡ್ ಮಾಡಕ್ಕಾಗಲ್ಲ ನಾವು ಅವ್ರ ಹತ್ರ ಹೋಗ್ತಿದ್ವಿ. ಇಲ್ಲಿವರೆಗೆ ಸುಮಾರು ಒಂದು 7 ಡಿಫರೆಂಟ್ NGOಗಳ ಜೊತೆ ಟೈಅಪ್ ಮಾಡ್ಬಿಟ್ಟು ವೃದ್ಧಾಶ್ರಮಗಳಲ್ಲಿ ಹೋಗ್ಬಿಟ್ಟು ಇಲ್ಲಿವರೆಗೆ 550ಕ್ಕೂ ಹೆಚ್ಚು ಜನರಿಗೆ ನಾವು ಬಡ ಜನರಿಗೆ ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡ್ತಿದ್ವಿ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ Guduchi Ayurveda ಶುರು ಮಾಡಿ ಅಂತ?
2014ರಲ್ಲಿ ಶುರು ಮಾಡಿದ್ವಿ ನಾವು Guduchi Ayurveda.
ಫಸ್ಟ್ ಶುರು ಮಾಡಿದ್ ಬೆಂಗಳೂರಲ್ಲೇನಾ?
ಹೌದು, ಇಲ್ಲೇ ಹತ್ರದಿಂದ ಶುರು ಮಾಡಿದ್ವಿ. 2014ರಲ್ಲಿ ಮ್ಯಾನುಫ್ಯಾಕ್ಚರ್ ಇದು Guduchi Ayurveda clinic ಶುರು ಮಾಡಿದ್ವಿ. ಅದಾದ್ಮೇಲೆ ಸುಮಾರು ಪ್ರೋಗ್ರೆಸ್ ಆಯ್ತು. ನಮ್ಮ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ಇದೆ.
ಎಲ್ಲಿದೆ ಸರ್ ಅದು?
ಉಡುಪಿಲಿದೆ. ಸೊ Guduchi Ayurvedaದಲ್ಲಿ ಕೊಡ್ತಕ್ಕಂತ ಪ್ರತಿಯೊಂದು ಔಷಧಿ ನಮ್ಮ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲಿ ತಯಾರಾಗ್ತದೆ. Guduchi Ayurvedaದಲ್ಲಿ ಸುಮಾರು 250ಕ್ಕಿಂತ ಹೆಚ್ಚು ಔಷಧಿಗಳನ್ನ ಮಾಡ್ತೀವಿ. ಎಲ್ಲ ಪ್ರತಿಯೊಂದು ಔಷಧಿಗಳು ನಾವೇನು ಕೊಡ್ತೀವಲ್ಲ, ಇದಕ್ಕೆ ಸೈಂಟಿಫಿಕ್ ಸ್ಟಡೀಸ್ ಕೂಡ ಮಾಡ್ತೀವಿ. Not just quality studies, is it up to the mark ಅನ್ನೋದಲ್ಲ. ಕೆಲವೊಂದ್ಸರಿ ಮಾಡರ್ನ್ ಮೆಡಿಸಿನ್ ಜೊತೆಗೆ ಕಂಪೇರಿಟಿವ್ ಸ್ಟಡಿ ಕೂಡ ಮಾಡ್ತೀವಿ. ಅಂದ್ರೆ ಒಬ್ಬ ವ್ಯಕ್ತಿ ನಾವು ಮಾಡರ್ನ್ ಮೆಡಿಸಿನ್ ತಗೋಬೇಕಾದ್ರೆ ವಿಸವಿ ನಮ್ಮ ನ್ಯಾಚುರಲ್ ಮೆಡಿಸಿನ್ ತಗೋಬೇಕಾದ್ರೆ ನಾವೇನ್ ಪ್ರೂವ್ ಮಾಡಿದ್ ಸುಮಾರು ಕೇಸುಗಳಲ್ಲಿ ಅಂದ್ರೆ, ನ್ಯಾಚುರಲ್ ಮೆಡಿಸಿನ್ ಆಗಿದ್ರು ಕೂಡ ರಿಸಲ್ಟ್ ತುಂಬಾ ಫಾಸ್ಟ್ ಇದೆ ಮತ್ತೆ ಹೈಲಿ ಎಫಿಕೇಶಿಯಸ್ ಇದೆ ಅಂತ ಕೂಡ ಪ್ರೂವ್ ಮಾಡಿದ್ವಿ. ಸೊ ಸುಮಾರು ಲ್ಯಾಬ್ಗಳ ಜೊತೆ, ಇಂಡಿಪೆಂಡೆಂಟ್ ರಿಸರ್ಚ್ ಲ್ಯಾಬ್ಗಳ ಜೊತೆ ಟೈಅಪ್ ಇದೆ. ಅಲ್ಲಿ ಈ ಸ್ಟಡೀಸ್ ಗಳನ್ನ ನಾವು ಪರ್ಫಾರ್ಮ್ ಮಾಡಿದ್ವಿ.
ಓಕೆ, ನಾನು ಯೂಶಲಿ ಈಗ ಒಳಗ್ ಬರ್ಬೇಕಾದ್ರೆ, ಶೂಟಿಗೆ ಬರ್ಬೇಕಂದ್ರೆ ತುಂಬಾ ಜನ ಇದ್ರು. I can say ಇವತ್ತು ವೀಕೆಂಡ್ ಆಗಿರೋದ್ರಿಂದ ಕೂಡ ಆಲ್ಮೋಸ್ಟ್ ಹಂಡ್ರೆಡ್ಸ್ ಅಲ್ಲಿ ತುಂಬಾ ಜನ ಇದ್ರು. ಅಂಡ್ ಎಷ್ಟು ಜನ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ಸಕ್ಸಸ್ ರೇಟ್ ಕಂಡಿದ್ದಾರೆ ಅಂತ?
ಇಲ್ಲಿವರೆಗೆ 2014 ಅಲ್ಲಿ ನಾವು ಶುರು ಮಾಡಿದಾಗಿಂದ almost I think we help close to 4 lakh people ಇಲ್ಲಿವರೆಗೆ. ಸೊ ಬಟ್ ಈಗ ಈ ಒಂದು last one year journey has been skyrocketing journey. So ಪ್ರತಿ ಬ್ರಾಂಚ್ ಅಲ್ಲಿ ಆಲ್ಮೋಸ್ಟ್ ಸ್ಯಾಟರ್ಡೇಸ್ ಎಲ್ಲ ಬಂದ್ರೆ I think we'll have good 300 plus. ಒಂದೇ ದಿನಕ್ಕೆ ಅಷ್ಟು ಜನ ಬರ್ತಾರೆ. ಸೊ ಅಂದ್ರೆ ಡಯಾಬಿಟಿಸ್ ಇಂದ ಅಷ್ಟು ಜನ ಸಫರ್ ಆಗ್ತಿದ್ದಾರೆ. ಅಷ್ಟು ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ, ನಾನು 20 ವರ್ಷ ಮಾತ್ರೆ ತಗೊಳ್ತೀನಿ, ಏನೂ ಆಗಲ್ಲ. ಬಟ್ ಇಲ್ಲಿ ಬಂದಾಗ 15 ಡೇಸ್ ಅಲ್ಲಿ ನನಗೆ ನಾನು 20 ವರ್ಷದಲ್ಲಿ ಕಾಣದೇ ರಿಸಲ್ಟ್ ನಾ 15 ದಿವಸದಲ್ಲಿ ಕಂಡೆ ಅಂತ ಹೇಳ್ತಾರೆ. ಸೊ ಆ ರೀತಿ ಟ್ರಾನ್ಸ್ಫಾರ್ಮೇಶನ್ ಆಗ್ತಿರೋದ್ರಿಂದ ಅಕ್ರಾಸ್ ಇಂಡಿಯಾ ನಾವು ಯಾವ್ದೇ ಬ್ರಾಂಚಸ್ ಮಾಡಿದೀವಲ್ಲ, ಇನ್ಫ್ಯಾಕ್ಟ್ ಕೆಲವೊಂದು ಬ್ರಾಂಚ್ಗಳಲ್ಲಿ ನಾವು ಬ್ರಾಂಚ್ ಶುರು ಮಾಡೋಕ್ಕಿಂತ ಮುಂಚೆನೆ ಎಷ್ಟೊಂದು ಎನ್ಕ್ವೈರೀಸ್ ಬಂದಿರುತ್ತೆ. ಅಂದ್ರೆ ಅಷ್ಟೊಂದು ಸಫರಿಂಗ್ ಇದೆ ಡಯಾಬಿಟಿಸ್ ಅಲ್ಲಿ ಅಂತ.
ಹೌದು ಹೌದು ಸೊ ಇದು ಡಯಾಬಿಟಿಸ್ ರಿವರ್ಸ್ ಪ್ರೋಗ್ರಾಮ್ ಅನ್ನೋದು ಇಲ್ಲಿ ತುಂಬಾ ಸ್ಪೆಷಲ್ ಆಗಿ ಮಾಡ್ತೀರಾ ಅಂತ. ಸೊ ಎಷ್ಟು ದಿನ ಇರುತ್ತೆ ಅಥವಾ ಎಷ್ಟು ಮಂತ್ಸ್ ಇರುತ್ತೆ ರಿವರ್ಸ್ ಪ್ರೋಗ್ರಾಮ್ ಅಂತ?
ಕಂಪ್ಲೀಟ್ ಡಯಾಬಿಟಿಸ್ ರಿವರ್ಸಲ್ ಆಗಕ್ಕೆ ಡಿಪೆಂಡಿಂಗ್ ಆನ್ the stage. ಈಗ ಕೆಲವೊಬ್ಬರಿಗೆ ಪ್ರೀ ಡಯಾಬಿಟಿಕ್, ಈಗಷ್ಟೇ ಡಯಾಬಿಟಿಸ್ ಬಂದಿದೆ ಅಂತ ಗೊತ್ತಾಗುತ್ತೆ. ಅವರಿಗೆ ನಾವು ಕೇವಲ 3 ಮಂತ್ಸ್ ಅಲ್ಲಿ ಅವ್ರ ಡಯಾಬಿಟಿಸ್ ನ ರಿವರ್ಸ್ ಮಾಡ್ತೀವಿ. ಇನ್ನು ಕೆಲವೊಬ್ಬರಿಗೆ ಡಯಾಬಿಟಿಸ್ ಬಂದು 10 ವರ್ಷ, 15 ವರ್ಷ ಆಗಿರುತ್ತೆ, 3ರಿಂದ 4 ಮಾತ್ರೆಗಳು ತಗೊಳ್ತಿರ್ತಾರೆ. ಅಂತವ್ರಿಗೆ ನಾವು 6 ಮಂತ್ಸ್ ಬೇಕು ಅಂತ ಹೇಳ್ತೀವಿ. ಲಾರ್ಜ್ ಪಾಪ್ಯುಲೇಷನ್ ಅದೇ ಕ್ಯಾಟಗರಿ ಬರೋದು. ಇನ್ನು ತುಂಬಾ ಜನ ಮೆಡಿಸಿನ್ಸ್ ತಗೊಂಡು ಇನ್ಸುಲಿನ್ ತಗೊಂಡಿರ್ತಾರೆ, ಅವರಿಗೆ 9 ಮಂತ್ಸ್ ಬೇಕು ಅಂತ ಹೇಳ್ತೀವಿ. ಇನ್ನು ರೇರ್ ಕೇಸಸ್ ಅಲ್ಲಿ ತುಂಬಾ ಕಿಡ್ನಿ ಡ್ಯಾಮೇಜ್ ಆಗಿರುತ್ತೆ, ಆಂಪ್ಯುಟೇಷನ್ ಆಗಿರುತ್ತೆ, ಅಂತ ಕೇಸಸ್ ಅಲ್ಲಿ ಅಪ್ ಟು 12 ಮಂತ್ಸ್ ಬೇಕಾಗುತ್ತೆ. ಬಟ್ 6 ಮಂತ್ಸ್, 9 ಮಂತ್ಸ್ ಆದ್ಮೇಲೆ ಏನಾಗುತ್ತೆ ಅಂತಂದ್ರೆ, ಸುಮಾರು ಜನ 6 ಮಂತ್ಸ್ ಆದ್ಮೇಲೆ ಅವರು ಲೈಫ್ ನಾರ್ಮಲ್ ಆಗಿ ಲೀಡ್ ಮಾಡ್ಬೋದು. ಈಗ ತುಂಬಾ ಜನ ಹೇಳ್ತಾರೆ, ನಾನು ಮದ್ವೆಗೆ ಹೋದೆ, ಊಟ ಮಾಡಿದೆ ಅಂದ್ರೆ ಶುಗರ್ ಲೆವೆಲ್ ನಾರ್ಮಲ್ ಇದೆ. ನಾನು ಇವಾಗ ದಿನಕ್ಕೆ ಒಂದ್ಸರಿ ಟೀ ಕುಡಿತೀನಿ ಅಂದ್ರೆ ಶುಗರ್ ಲೆವೆಲ್ ನಾರ್ಮಲ್ ಇದೆ. ಯಾವುದೇ ಮಾತ್ರೆನೂ ತಗೊಳ್ತಿರಲ್ಲ, ಮತ್ತೆ ಡಯಾಬಿಟಿಸ್ ಬರೋಕ್ಕಿಂತ ಮುಂಚೆ ಹೇಗೆ ಲೈಫ್ ಸ್ಟೈಲ್ ಇತ್ತಲ್ಲ, ಆ ಲೈಫ್ ಸ್ಟೈಲ್ ಹೋಗ್ಬಿಡ್ತಾರೆ. ಸೊ ಆದ್ರೂ ಕೂಡ ಅವ್ರ ಶುಗರ್ ನಾರ್ಮಲ್ ಆಗಿರ್ತದೆ.
ಓಕೆ, ಯೂಶಲಿ ಇಲ್ಲಿ ಡಯಾಬಿಟಿಕ್ ರಿವರ್ಸ್ ಪ್ರೋಗ್ರಾಮ್ ತಗೊಳ್ಳೋಂತವ್ರು 15 ಡೇಸ್ ಒನ್ಸ್ ಬರಬೇಕು ಅಂತ ಹೇಳ್ತಾರೆ. ಸೊ ಯಾಕಾಗಿ 15 ಡೇಸ್ ಒನ್ಸ್ ಬರಬೇಕು? ಅಂಡ್ HbA1c test ಎಲ್ಲ ನಿಮ್ಮಲ್ಲೇ ಮಾಡ್ತೀರಾ ಹೇಗೆ ಅಂತ?
ಹಳೆ ರಿಪೋರ್ಟ್ಸ್ ಇದ್ರೆ ತಗೊಂಡ್ ಬರ್ಬೋದು. ರಿಪೋರ್ಟ್ಸ್ ಮಾಡಿಸಿಲ್ಲ ಅಂತಂದ್ರೆ ನಮ್ಮಲ್ಲಿ ಕೂಡ ಡಯಾಗ್ನೋಸ್ಟಿಕ್ ಲ್ಯಾಬ್ ಇದೆ. ಸೊ ಇಲ್ಲೇ ಕೂಡ ವಿತಿನ್ 2 ಅವರ್ಸ್ ರಿಪೋರ್ಟ್ ಕೊಟ್ಬಿಡ್ತಾರೆ. ಸೊ ಇಲ್ಲಿ ಕೂಡ ಅವರು ಟೆಸ್ಟ್ ಮಾಡಿಸ್ಬೋದು. 15 ಡೇಸ್ ಅನ್ನೋದು ಸ್ಟಾರ್ಟಿಂಗ್ ಅಲ್ಲಿ 15 ಡೇಸ್ ಅಂತ ಹೇಳ್ತೀವಿ. It keep varying. ಕೆಲವೊಂದ್ಸರಿ 10 ಡೇಸ್ ಆಗುತ್ತೆ, ಕೆಲವೊಂದ್ಸರಿ 20 days.
Depends on patient.
Next ಅವ್ರು ಹೇಗೆ ಜರ್ನಿ ಆಗುತ್ತೆ, ಯಾವ ಜರ್ನಿಲಿ ಇದ್ದಾರೆ, ಅವ್ರು ಇನ್ಸುಲಿನ್ ಇದ್ದಾರೆ, ಬರೀ ಟ್ಯಾಬ್ಲೆಟ್ ಇದ್ದಾರೆ, ಆ ಜರ್ನಿ ಬೇಸಿಸ್ ಮೇಲೆ ಆ ಟೈಮ್ ಲೈನ್ ಚೇಂಜ್ ಆಗ್ತಾ ಹೋಗುತ್ತೆ. ಫಸ್ಟ್ ಟೈಮ್ ಬಂದಾಗ 15 ಡೇಸ್ ಅಂತ ಹೇಳ್ತೀವಿ ಸ್ಟ್ಯಾಂಡರ್ಡ್ ಆಗಿ.
ಓಕೆ ಸರ್, ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ರಿ Guduchi Ayurveda ಬಗ್ಗೆ. Thank you so much. Guduchi ಆಯುರ್ವೇದದ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ಈ ಸ್ಪೆಷಲ್ ಸೆಗ್ಮೆಂಟ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ National TV. Thank you so much.